ಜೀವಿತದಲ್ಲಿ ಒಂದು ಸಿದ್ಧಾಂತ ಇರಲಿ. ಆ ಸಿದ್ಧಾಂತ ಒಳ್ಳೆಯ ಸಿದ್ಧಾಂತವಾಗಿರಬೇಕು. ಒಳ್ಳೆಯತನ ನಿನ್ನನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಒಳ್ಳೆತನ ನಿನ್ನನ್ನು ಯಾವತ್ತೂ ದೂರ ಮಾಡೋದಿಲ್ಲ. ಒಳ್ಳೆತನ ನಿನಗೆ ಯಾವತ್ತೂ ಕೇಡು ಮಾಡೋದಿಲ್ಲ. ಒಳ್ಳೆತನವನ್ನು ಬೆಳೆಸ್ಕೊಳ್ರಿ. ಜೀವಿತದಲ್ಲಿ ಎಷ್ಟು ಒಳ್ಳೆತನವನ್ನು ಬೆಳೆಸ್ಕೊಳ್ತೀರೋ ಅಷ್ಟು ಜೀವಿತದಲ್ಲಿ ಸಂತೋಷವಾಗಿರ್ತೀರಿ, ಆನಂದವಾಗಿರ್ತೀರಿ. ಅದು ಮಾತ್ರ ಅಲ್ಲ, ನಿನ್ನ ವಂಶ ವಂಶ ಪಾರ್ಯಂತರ ನಿನ್ನ ವಂಶವೂ ಕೂಡ ಸಂತೋಷವಾಗಿರುತ್ತೆ. ಒಳ್ಳೆತನ ಅನ್ನುವಂಥದ್ದು ಇವತ್ತು ನೀನು ಬಿತ್ತುವಂಥ ಬೀಜ, ಮುಂದೆ ಅದು ಹೆಮ್ಮರವಾಗಿ ಹಣ್ಣು ಬಿಡುವಂಥ, ಅನೇಕರಿಗೆ ಆಶ್ರಯ ಕೊಡುವಂಥ ಒಂದು ಹೆಮ್ಮರವಾಗಿ ಬೆಳೆಯುತ್ತೆ. ಯಾರಲ್ಲಿ ಒಳ್ಳೆತನ ಇರುತ್ತೋ ಅವರು ಮತ್ತೊಬ್ಬರಿಗೆ ನೆರಳು ಕೊಡುವಂಥವರಾಗ್ತಾರೆ. ಯಾರಲ್ಲಿ ಒಳ್ಳೆತನದ ಜೀವಿತ ಇರುತ್ತೋ ಅವರು ಮತ್ತೊಬ್ಬರಿಗೆ ಆಶೀರ್ವಾದವಾಗಿರ್ತಾರೆ. ಯಾರು ಹೆಮ್ಮರವಾಗಿ ಬೆಳೆದಾಗ ಪಶು ಪಕ್ಷಿಗಳು, ಹಣ್ಣುಗಳು ಎಲ್ಲವೂ ಕೂಡ ಅಲ್ಲಿ ವಾಸಿಸ್ತಾ ಅಲ್ಲಿ ಆನಂದ ಲಹರಿ ಇರುತ್ತೆ, ಸಂತೋಷ ಇರುತ್ತೆ. ಅಲ್ಲಿ ಪಕ್ಷಿಗಳು ಕುಣಿದಾಡುತ್ತೆ, ಮನುಷ್ಯರು ನೆರಳನ್ನು ಬಯಸ್ತಾರೆ, ಮನುಷ್ಯರು ಹಣ್ಣುಗಳನ್ನು ಅಪೇಕ್ಷಿಸ್ತಾರೆ, ಅಲ್ಲಿ ಕೂತು ವಿಶ್ರಮಿಸ್ಕೊಳ್ತಾರೆ, ಆನಂದಿಸ್ತಾರೆ. ದೇವರೇ ನಿನಗೆ ಸ್ತೋತ್ರ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿ ನೀನು ಕೂಡ ಒಳ್ಳೆತನವಾಗಿ ಬದುಕಿದ್ರೆ, ಒಳ್ಳೆತನವಾಗಿ ಜೀವಿಸಿದ್ರೆ, ನಿನ್ನ ತರುವಾಯ ನೀನಿರುವವರೆಗೂ ನಿನ್ನ ತರುವಾಯ ನಿನ್ನ ಮಕ್ಕಳು ಕೂಡ ಅನೇಕರಿಗೆ ಆಶೀರ್ವಾದವಾಗಿರ್ತಾರೆ. ಹಾಗೆಯೇ ನೀನು ಮೋಸ ಮಾಡುವವನಾಗಿದ್ದರೆ, ದ್ರೋಹ ಮಾಡುವವನಾಗಿದ್ದರೆ, ಇನ್ನೊಬ್ಬರಿಗೆ ಅನ್ಯಾಯ ಮಾಡುವವನಾಗಿದ್ದರೆ, ಇನ್ನೊಬ್ಬರಿಗೆ ತೊಂದರೆ ಕೊಡುವವನಾಗಿದ್ದರೆ, ಇನ್ನೊಬ್ಬರನ್ನ ಕೆಳಮುಖಕ್ಕೆ ತಳ್ಳುವವನಾಗಿದ್ದರೆ ನೀನು ಶಾಪಗ್ರಸ್ತವಾದ ಜಾಲಿಮರವಾಗ್ತೀಯ. ಶಾಪಗ್ರಸ್ತವಾದ ಜಾಲಿಮರ ಚುಚ್ಚುತ್ತೆ, ಅನೇಕರನ್ನ ಚುಚ್ಚುತ್ತೆ, ಅನೇಕರ ಜೀವಿತಗಳಿಗೆ ಚುಚ್ಚುವಿಕೆ ಆಗುತ್ತೆ, ಅನೇಕರಿಗೆ ಸಂತೋಷವನ್ನು ದೂರ ಮಾಡುತ್ತೆ, ಅನೇಕರಿಗೆ ದುಃಖ ತರುತ್ತೆ. ನೀನು ಮತ್ತೊಬ್ಬರಿಗೆ ಸುಖ ಸಮಾಧಾನಗಳು ತರುವಂಥ ವ್ಯಕ್ತಿಯೋ ಇಲ್ಲ ದುಃಖ ಕೊಡುವಂಥ, ಶಾಪ ಕೊಡುವಂಥ ವ್ಯಕ್ತಿಯೋ ಯೋಚನೆ ಮಾಡು. ನಿನ್ನ ಜೀವಿತದಲ್ಲಿ ಯಾವುದನ್ನ ಇವತ್ತು ಬಿಟ್ಟು ಹೋಗ್ತಾ ಇದೆಯಾ? ಸಮಾಜಕ್ಕೆ ಯಾವ್ದು ಬಿಟ್ಟು ಹೋಗ್ತಾ ಇದೆಯಾ? ನಿನ್ನ ಕುಟುಂಬಕ್ಕೆ ಯಾವ್ದು ಬಿಟ್ಟು ಹೋಗ್ತೀಯಾ? ಯಾವುದನ್ನ ನೀನು ಈ ಲೋಕಕ್ಕೆ ಬಿಟ್ಟು ಹೋಗ್ತೀಯೋ ಎಚ್ಚರಿಕೆಯಿಂದಿರಲಿ. ನಿನ್ನಿಂದ ನಿನ್ನ ಮಕ್ಕಳು ಕಷ್ಟಪಡೋದು ಬೇಡ, ನಿನ್ನಿಂದ ನಿನ್ನ ಮಕ್ಕಳು ಕಷ್ಟಪಡೋದು ಬೇಡ, ನಿನ್ನಿಂದ ನಿನ್ನ ಜನರು ಕಷ್ಟಪಡೋದು ಬೇಡ, ನಿನ್ನಿಂದ ನಿನ್ನ ವಂಶ ದೇವರನ್ನ ಸ್ತುತಿಸುವಂಥ ಸ್ಥಿತಿಗೆ ನೀನು ಬರಬೇಕು. ಪ್ರಿಯ ದೇವರ ಮಕ್ಕಳ, ಪ್ರಪಂಚದಲ್ಲಿ ಅನೇಕ ಐಶ್ವರ್ಯವಂತರಿದ್ದಾರೆ, ಅನೇಕ ಕೋಟ್ಯಾಂತರ ರೂಪಾಯಿ ಐಶ್ವರ್ಯವಂತರಿದ್ದಾರೆ. ಆದರೆ ಅವ್ರು ಏನು ಬಿಟ್ಟು ಹೋಗ್ತಾ ಇದ್ದಾರೆ? ನೀನೇನು ಬಿಟ್ಟು ಹೋಗ್ತಾ ಇದ್ದೀಯ ನಿನ್ನ ಸಮಾಜಕ್ಕೆ? ನೀನೇನು ಬಿಟ್ಟು ಹೋಗ್ತಾ ಇದ್ದೀಯ ನಿನ್ನ ಕುಟುಂಬಕ್ಕೆ? ಬಹಳ ಎಚ್ಚರಿಕೆಯಿಂದಿರು. ಒಳ್ಳೆಯವನಾಗಿಯೇ ನಡಿ. ಒಳ್ಳೆತನ ನಿನ್ನ ಜೀವಿತವಾಗಿರಲಿ. ಒಳ್ಳೆತನವನ್ನು ಇಟ್ಕೋ. ಇನ್ನೊಬ್ಬರನ್ನ ತುಳಿಯುವುದಕ್ಕೋ, ಇನ್ನೊಬ್ಬರಿಗೆ ಮೋಸ ಮಾಡುವುದಕ್ಕೋ, ಇನ್ನೊಬ್ಬರಿಗೆ ತೊಂದರೆ ಕೊಡುವುದಕ್ಕೋ, ಇನ್ನೊಬ್ಬರಿಗೆ ಕೇಡು ಮಾಡುವುದಕ್ಕೋ ಮನಸ್ಸು ಮಾಡಿದ್ರೆ ಪರಾತ್ಪರನಾದ ದೇವರಿದ್ದಾನೆ, ಸೃಷ್ಟಿಕರ್ತನಿದ್ದಾನೆ. ನಾನು ಆರಾಧಿಸುವಂಥ ಆ ಯೇಸು ರಾಜಾದಿರಾಜನಾಗಿ ಸಿಂಹಾಸನದ ಮೇಲೆ ಕುಳಿತಿದ್ದಾನೆ. ಆತನು ನಿನ್ನನ್ನು ನನ್ನನ್ನು ನೋಡ್ತಲೇ ಇದ್ದಾನೆ. ಆತನು ನಮ್ಮನ್ನು ನೋಡುವಂಥ ದೇವರು. ಆತನ ಕೈನಲ್ಲಿ ಸಿಕ್ಕಿ ಬೀಳುವುದಾದರೆ ಬಹು ಭಯಂಕರವಾದದ್ದು.
ಒಳ್ಳೆತನವನ್ನು, ಒಳ್ಳೆ ಜೀವಿತವನ್ನು ಜೀವಿಸೋದಾದರೆ ಆಶೀರ್ವಾದಕರವಾಗಿರುತ್ತೆ. ಯಾವ್ದು ಬೇಕೋ ಯೋಚಿಸು. ಕೆಟ್ಟ ದಾರಿಯಲ್ಲಿದ್ದರೆ, ಕೆಡುಕು ಮಾಡುವಂಥವನಾಗಿದ್ದರೆ, ಅನ್ಯಾಯ ಮಾಡುವಂಥವನಾಗಿದ್ದರೆ, ಚಾಡಿ ಹೇಳುವಂಥವನಾಗಿದ್ದರೆ ಇವತ್ತೇ ಬದಲಾಯಿಸ್ಕೊ. ಇವತ್ತೇ ಆ ಸೃಷ್ಟಿಕರ್ತನ ಕಡೆಗೆ ತಿರುಗಿಕೊಂಡು ಒಳ್ಳೆಯವನಾಗಿ ನಡಿ. ಆಗ ಆಶೀರ್ವಾದ ನಿಧಿಯಾಗುವಿ. ಇಲ್ಲದೆ ಹೋದರೆ ನೀನು ಕೆಡುಕು ಮಾಡುವವನು, ದ್ರೋಹ ಮಾಡುವವನು, ಸೃಷ್ಟಿಕರ್ತನ ದೃಷ್ಟಿಯಲ್ಲಿ ನೀನು ಅನೀತಿವಂತನಾಗಿ ಕಾಣಿಸಲ್ಪಡುವಿ. ಎಚ್ಚರ, ಎಚ್ಚರ.